ತುಳಸಿ ಗಿಡ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡವನ್ನು ನಾವು ಕಾಣ್ತೀವಿ. ಈ ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಲಕ್ಷ್ಮೀ ನಾರಾಯಣರು ನೆಲೆಸ್ತಾರೆ ಎನ್ನುವ ನಂಬಿಕೆ. ತುಳಸಿ ಗಿಡ ನಮಗೆ ಎಷ್ಟು ಪ್ರಯೋಜನಕಾರಿಯಾಗಿದೆಯೋ, ಕೆಲವೊಮ್ಮೆ ನಾವು ಮಾಡೋ ತಪ್ಪುಗಳಿಂದ ಅದು ನಮಗೆ ಅಷ್ಟೇ ನಷ್ಟವನ್ನು ಉಂಟು ಮಾಡುತ್ತೆ. ತುಳಸಿ ಗಿಡದ ಬಳಿ ನಾವು ಕೆಲವೊಂದು ಗಿಡಗಳನ್ನು ನೆಡಬಾರ್ದು ಹಾಗೂ ಇಡಲೂಬಾರ್ದು. ಹಾಗಾದರೆ ಆ ಗಿಡಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವುದು ತುಂಬಾ ಮಂಗಳಕರ. ತುಳಸಿ ಗಿಡವು ವಿಷ್ಣು ದೇವನಿಗೆ ಅತಿ ಹೆಚ್ಚು ಪ್ರಿಯವಾದ ಸಸ್ಯ. ಆದ್ದರಿಂದ ನೀವು ಗಿಡವನ್ನು ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೀತೀರಾ. ಈ ಗಿಡ ಲಕ್ಷ್ಮೀ ದೇವಿಯನ್ನು ಸಂತುಷ್ಟಗೊಳಿಸಲು ಸಹಕಾರಿ. ತುಳಸಿ ಗಿಡವನ್ನು ನಿಯಮಿತವಾಗಿ ಪೂಜಿಸುವ ಮನೆಯವರ ಮೇಲೆ ಮನೆಯ ಮೇಲೆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾ ಇದ್ದೇ ಇರುತ್ತೆ. ಎಷ್ಟೋ ಬಾರಿ ನಾವು ತಿಳಿದೋ ತಿಳಿದೆಯೋ ತುಳಸಿ ಗಿಡದ ಜೊತೆ ಅಂತಹ ಕೆಲವು ಗಿಡಗಳನ್ನು ಇಟ್ಟು ಅದನ್ನು ಪೋಷಿಸ್ತಾ ಇರ್ತೀವಿ. ಇದರಿಂದ ನಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುವ ಬದಲು ಶಾಪವೇ ಸಿಗುತ್ತೆ. ಇದು ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೂ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಮನೆಯಲ್ಲಿ ನಾವು ತುಳಸಿ ಗಿಡದ ಜೊತೆ ಯಾವ ಗಿಡವನ್ನು ಇಡಬಾರ್ದು ಅಂತ ನೋಡೋಕೋದ್ರೆ, ಇದು ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೂ ಕೆಟ್ಟ ಪರಿಣಾಮ ಬೀಳೋದ್ರಿಂದ ನಾವು ಇದರ ಬಗ್ಗೆ ಗಮನವನ್ನು ಹರಿಸಲೇಬೇಕಾಗುತ್ತೆ. ಶಾಸ್ತ್ರಗಳಲ್ಲಿ ನೀಡಿರುವ ನಿಯಮಗಳ ಪ್ರಕಾರ ಶಮಿ ಗಿಡವನ್ನು ಎಂದಿಗೂ ತುಳಸಿ ಗಿಡದ ಬಳಿ ಇಡಬಾರ್ದು ಅಥವಾ ನೆಡಬಾರ್ದು. ಶಮಿ ಕೂಡ ತುಳಸಿಯಂತೆ ಪವಿತ್ರ ಹಾಗೂ ಮಂಗಳಕರ ಏನೋ ಹೌದು, ಆದರೆ ಅವುಗಳಿಗೆ ಒಟ್ಟಿಗೆ ಇಡಬಾರ್ದು. ಮನೆಯಲ್ಲಿ ಶಮಿ ಗಿಡವನ್ನು ನೆಡುವುದು ಅಥವಾ ಬೆಳೆಸುವುದು ಶುಭವಾಗಿದ್ದರೂ ತಪ್ಪಿಯೂ ತುಳಸಿ ಗಿಡದ ಬಳಿ ನೆಡಬೇಡಿ. ಶಮಿ ಈ ದೇವರಿಗೆ ಸಂಬಂಧಿಸಿದ ಸಸ್ಯ. ಯಾವ ದೇವರು ಅಂತ ಹೇಳಿದ್ರೆ, ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ರೂಪ ಅಂದರೆ ಭಗವಾನ್ ವಿಷ್ಣುವಿಗೆ ಪ್ರಿಯವಾದಂಥ ಸಸ್ಯ. ಶಮಿ ಶಿವ ಮತ್ತು ಶನಿದೇವನಿಗೆ ಸಂಬಂಧಿಸಿದ ಪವಿತ್ರ ಗಿಡ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣು ಮತ್ತು ಶಿವನ ಪೂಜಾ ವಿಧಾನಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಶಿವ ಮತ್ತು ವಿಷ್ಣು ದೇವನ ಪೂಜೆಯನ್ನು ಸಂಕೇತಿಸುವ ಸಸ್ಯಗಳನ್ನು ಒಟ್ಟಿಗೆ ಇಡೋದು ಶಕ್ತಿಯ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ತುಳಸಿ ಮತ್ತು ಶಮಿ ಗಿಡವನ್ನು ಒಟ್ಟಿಗೆ ಇಡಬಾರ್ದು ಅಂತ ಹೇಳಲಾಗುತ್ತೆ. ತುಳಸಿ ಸಾತ್ವಿಕ ಮತ್ತು ಹಿತವಾದ ಶಕ್ತಿಯನ್ನು ಸಂಕೇತಿಸಿದ್ರೆ ಶಮಿ ತಾಮಸಿಕ ಶಕ್ತಿಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ತುಳಸಿಯ ಬಳಿ ಶಮಿಯನ್ನು ಇಟ್ಟುಕೊಳ್ಳೋದು ಅಥವಾ ನೆಡೋದು ತುಳಸಿಯ ಶುದ್ಧತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ಬೋದು. ತುಳಸಿಯಲ್ಲಿನ ಸಕಾರಾತ್ಮಕ ಅಥವಾ ಧನಾತ್ಮಕ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವುದಕ್ಕಾಗಿ ಶಮಿಯನ್ನು ತುಳಸಿ ಗಿಡದ ಬಳಿ ಇಡಬಾರದು ಅಥವಾ ನೆಡಬಾರದು. ತುಳಸಿ ಗಿಡದ ಬಳಿ ಶಮಿಯನ್ನು ಮಾತ್ರವಲ್ಲದೆ ಮುಳ್ಳುಗಳನ್ನು ಹೊಂದಿರುವ ಯಾವುದೇ ಗಿಡಗಳನ್ನು ಇಡಬಾರದು. ಇಂತಹ ಗಿಡಗಳನ್ನು ತುಳಸಿ ಬಳಿ ಇಡೋದ್ರಿಂದ ತುಳಸಿಯಲ್ಲಿನ ಶಕ್ತಿ ನಾಶ ಆಗ್ಬೋದು. ತುಳಸಿ ಗಿಡದ ಬಳಿ ಮುಳ್ಳು ಹೊಂದಿರುವ ಗಿಡಗಳನ್ನು ಇಡಬಾರ್ದು ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಯಾವ ಗಿಡಗಳು ಅಂತಹ ಮುಳ್ಳು ಹೊಂದಿರುವ ಗಿಡಗಳು ಅಂತ ನೋಡೋಕೆ ಹೋದರೆ, ಗುಲಾಬಿ ಗಿಡವನ್ನು ಸಹ ನಾವು ತುಳಸಿ ಗಿಡದ ಬಳಿ ಇಡಬಾರ್ದು, ಶಮಿ ಗಿಡವನ್ನು ಇಡಬಾರ್ದು. ಹಾಗಾಗಿ ತುಳಸಿ ಗಿಡದ ಬಳಿ ಯಾವುದೇ ಮುಳ್ಳು ಹೊಂದಿರುವ ಗಿಡವನ್ನು ಇಡೋದಕ್ಕೆ ಹೋಗಬೇಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.